ರಾಜಣ್ಣವರೇ, ನೀವು ಈ ಪ್ರೇಮ ಹೇಳಿದ್ರಲ್ಲ, ಈ ತೆಲುಗು ಪಿಕ್ಚರ್ ಒಂದು ಪ್ರೇಮಾಭಿಷೇಕಮು, ಆ ಚಿತ್ರನ ನೀವು ಏನಕ್ಕೆ ನಿಲ್ಲಿಸಿದ್ದು, ಅದು ಏನು ಕಾರಣ ನೀವು?
ಪ್ರೇಮಾಭಿಷೇಕಂ. ಕಾರಣ ಏನಕ್ಕೆ ಅಂದರೆ ಅದು ದೌರ್ಜನ್ಯದಿಂದ ನಿಲ್ಲಿಸಿದ್ದಲ್ಲ.
ಹಾಂ, ಅಲ್ಲ, ಈಗ ಕೆಲವರು ಅದನ್ನು ದೌರ್ಜನ್ಯ ಅನ್ಕೊಂಬಿಡ್ತಾರೆ.
ಇಲ್ಲ ಇಲ್ಲ, ರಾಜ್ಕುಮಾರ್ ಅಭಿಮಾನಿಗಳು ದೌರ್ಜನ್ಯ ಮಾಡಬೇಕು ಅಂತಿದ್ರೆ ಎಲ್ಲ ಸಿನಿಮಾನೂ 50 ದಿವಸಕ್ಕೆ ತೆಗೆಸ್ಬೋದಿತ್ತು.
ಹಾಂ ಹಾಂ, ಹೌದು.
ಯಾಕೆಂದರೆ ಉದಾಹರಣೆಗೆ ಶೋಲೆ ಪಿಕ್ಚರ್ ಓಡ್ತಾಯಿತ್ತು, ರಶ್ ಇರೋದು ನಾವು ನೋಡಿದ್ದೀವಿ.
ಹಾಂ, ಹೌದು.
ವಿಷ್ಣುವರ್ಧನ್ ಅವ್ರದ್ದು ಬಂಧನ ಒಂದು ವರ್ಷ ಓಡ್ತು, 2 ಥಿಯೇಟ್ರಲ್ಲಿ ಇದು ಮಾಡಿ ನಾವು ನೋಡಿದ್ದೀವಿ.
ಹಾಂ ಹಾಂ
ಇದನ್ನೆಲ್ಲ ಯಾಕೆ ಅಂದರೆ ಕನ್ನಡ ಚಿತ್ರದ್ದು ಒಂದನ್ನು ದಾಖಲೆ ಮುರಿಬೇಕು ಅನ್ನೋದು ಅವರಿಗೆ ಕೆಲವರು, ಅದು ನಮ್ಮ ವಿಚಾರ ನಮ್ಮ ಕಿವಿಗೆ ಬಿದ್ದಾಗ ನಾವು ಸುಮ್ಮನೆ ಇರೋಕ್ಕಾಗಲ್ಲ.
ಹಾಂ ಹಾಂ. ಓ ಓ, ಅಣ್ಣವ್ರ ಪಿಕ್ಚರ್ ವಿರುದ್ಧವಾಗಿ ಇವರು ನಿಂತಿದ್ಕೆ ನೀವು ಆ ಚಿತ್ರನ.
ವಿರುದ್ಧ ಯಾಕೆಂದರೆ ರಶ್ ಇಲ್ಲ, ಜನನೇ ಇಲ್ಲ.
ಹಾಂ ಹಾಂ
8-10 ಜನ ಒಳಗಡೆ 15-20 ಜನಕ್ಕೆ ಶೋ ಓಡಿಸ್ತಾರೆ ಅಂದರೆ ಅದು ಸುಮ್ಮನೆ ಇವ್ರ ಮೇಲೆ ದ್ವೇಷಕ್ಕೆ ತಾನೆ.
ಹಾಂ ಹಾಂ, ಹೌದು.
ಅಂಥವು ಮಾತ್ರ ಮಾಡಿದ್ದು ಬಿಟ್ಟರೆ ಎಲ್ಲ ಸಿನಿಮಾಗೂ ಅಲ್ಲ.
ಹಾಂ ಹಾಂ
ನಾವು ಎಲ್ಲ ನಮ್ಮ ಕನ್ನಡದಲ್ಲಿರೋ ಎಲ್ಲ ನಟರದು ಫಸ್ಟ್ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡು ಗಲಾಟೆ ಮಾಡ್ಕೊಂಡು ಟಿಕೆಟ್ ತಗೊಂಡು ನೋಡಿದ್ದೀವಿ,
ಹಾಂ. ಓ, ನೀವು ಅಣ್ಣವ್ರದಲ್ಲದೆ ಬೇರೆ ನಟರದ್ದು ಚಿತ್ರ ನೋಡಿದ್ದೀರಾ?
ಎಲ್ಲ ನೋಡಿದ್ದೀವಿ. ಯಾಕೆಂದರೆ ವಿಷ್ಣುವರ್ಧನ್ ಅವರು ಸ್ಟಾರ್ಟಿಂಗಿಂದನೂ ಸುಮಾರು ಒಂದು 60-70 ಸಿನಿಮಾ ಆಗೋವರೆಗೂ ಎಲ್ಲ ನೋಡಿದ್ದೀವಿ.
ನೋಡಿದ್ದೀರಾ? ಓ, ವಿಷ್ಣುವರ್ಧನ್ ಅವ್ರದ್ದು.
ಎಲ್ಲ ಹೇಳ್ತೀವಿ ಸ್ಟಾರ್ಟಿಂಗಿಂದ, ನೇಮ್ ಬೋರ್ಡಿಂದನೂ ಹೇಳ್ತೀವಿ ಎಲ್ಲ, ಯಾರ್ಯಾರು ಅಸಿಸ್ಟೆಂಟ್ ಡೈರೆಕ್ಟ್ರ್ ಯಾರು ಎಲ್ಲ ಬೇಕಾದ್ರೆ ಹೇಳ್ತೀವಿ.
ಹಾಂ ಹಾಂ ಹಾಂ.
ಆಮೇಲೆ ಶಂಕರ್ನಾಗ್ದು ಎಲ್ಲ ಅವ್ರು ಇರೋವರೆಗೂ ಬದುಕಿದ್ದು ಎಲ್ಲ ಸಿನಿಮಾ ನೋಡಿದ್ದೀವಿ.
ಅಂಬರೀಷ್ ಅವ್ರದ್ದು?
ಅಂಬರೀಷ್ ಅವ್ರದ್ದು ಬಿಡಿ ಎಲ್ಲ ನೋಡಿದ್ವಿ.
ಹಾಂ
ಇತ್ತೀಚಿನ ಸಿನಿಮಾಗಳು ಅವ್ರು ಯಾವ್ಯಾವುದೋ ಸ್ವಲ್ಪ ಮಾಡಿದ್ದನ್ನು ಬಿಟ್ಟಿದ್ದೀವಿ, ಬಿಟ್ಟರೆ ಎಲ್ಲ ನಟರುಗಳದ್ದು ನೋಡಿದ್ದೀವಿ ನಾವು.
ಹಾಂ ಹಾಂ
ಅದು ಅಲ್ಲದೆ ಚೆನ್ನಾಗಿದೆ ಅಂದರೆ ಪರಭಾಷಾ ನಟರುಗಳದ್ದು ನೋಡಿದ್ದೀವಿ.
ಹಾಂ
ಯಾಕೆಂದರೆ ಚೆನ್ನಾಗಿದೆ ಈ ಸಿನಿಮಾ ಪ್ರೇಮಾಭಿಷೇಕಂ ನೋಡಿದರೂ ಕೂಡ ಅವ್ರು ಈ ಥರ ಮಾಡ್ದ ಅಂತ ಎತ್ತಿದ್ದೇ ಬಿಟ್ಟರೆ ನಾವೇನು NTR ANRಗೆ ಯಾರೂ ದ್ವೇಷಿಗಳಲ್ಲ.
ಹಾಂ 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 ಹಾಂ
ಯಾಕಂದರೆ ಅವ್ರು ರಾಜ್ಕುಮಾರ್ನ ತುಂಬ ಪ್ರೀತಿಸಿದ್ರು.
ಹಾಂ.
ANR ಅವರು ರಾಜ್ಕುಮಾರ್ಗೆ ಎವರ್ ಗ್ರೀನ್ ಹೀರೋ ಅಂತ ಹೇಳಿದರು.
ಅಲ್ಲ, ನೀವು ಅಣ್ಣವ್ರ ಅಭಿಮಾನಿಯಾಗಿ, ಒಬ್ಬರು ಕನ್ನಡದ ಅಭಿಮಾನಿಯಾಗಿ ಎಲ್ಲ ಕನ್ನಡದ ನಟರನ್ನು ಮತ್ತು ಎಲ್ಲ ಒಂದು ಭಾಷೆಯ ಚಿತ್ರಗಳನ್ನ ನೋಡ್ತಿದ್ರಲ್ಲ, ಇದು ನೀವು ನಿಜವಾದ ಗ್ರೇಟ್ ಒಂದು ಅಭಿಮಾನಿಗಳು ಅಂತ ನನ್ನ.
ಹೌದು, ನಮ್ಮಲ್ಲಿ ಕೆಲವರಿದ್ವಿ ನೀವು ನಂಬಲ್ಲ, ನೂನ್ ಶೋ ಮಾರ್ನಿಂಗ್ ಶೋ ನಮ್ಮದು ಬಿಡುಗಡೆ ಹಾಕ್ಬಿಟ್ರೆ ಎಲ್ಲರದ್ದು ನೋಡಬೇಕು.
ಹಾಂ ಹಾಂ ಹಾಂ.
4 ಶೋ ನೋಡ್ಕೊಂಡು ಮನೆಗೆ ಬಂದಿದ್ದೀವಿ.
ಓ.
ಮಾರ್ನಿಂಗ್ ಶೋ ಹೋಗಿ 12 ಗಂಟೆ ಶೋ ನೋಡಿ ಒಂದು ಗ್ಯಾಪ್ ಬಿಟ್ಟು ತಿರ್ಗಾ 4:30 ಶೋಗೆ ಹೋಗಿ 7 ಗಂಟೆ ಶೋ ನೋಡ್ಕೊಂಡು ಮನೆಗೆ ಹೋಗಿದ್ವಿ.
ಹಾಂ
4 ಪಿಕ್ಚರ್ ಒಂದೇ ದಿವಸ ನೋಡಿ ಮಾಡಿದ್ದೀವಿ.
ಹಾಂ
ಶಂಕರ್ನಾಗು, ಅಂಬರೀಷ್ದು ಇವೆಲ್ಲ ಬಿಡುಗಡೆ ಆದಾಗ ಅದನ್ನೇ ಮಾಡಿದ್ದು.
ಹಾಂ
ಎಲ್ಲ ನೋಡಲೇಬೇಕು, ನಾಳೆ ಕೆಲಸಕ್ಕೆ ಒಂದು ದಿವಸ ಆಮೇಲೆ ರಜೆ ಕೊಡಲ್ಲ, ಓಡಲೇಬೇಕು ಅಂದ್ಬಿಟ್ಟು ನಾನು ಇನ್ನೊಬ್ಬ ನಮ್ಮ ಫ್ರೆಂಡ್ ಇದ್ದು, ಅವನು ದೇವರಾಜ್ ಅಂತ, ಅವನು ತೀರೋದ.
ಹಾಂ ಹಾಂ
ನಮ್ದು ಅದೇ ಕೆಲಸ, ಎಲ್ಲರೂ ಹಾಕ್ಲಿ ನಡಿ ಓಡು, ಸೈಕಲ್ ಎತ್ಕೊ ಟೆಂಟಲ್ಲಿ ಹಾಕಿರಲಿ ಓಡು.
ಹಾಂ ಹಾಂ
ಯಾರ ಭಾಷೆದು ನಾವು ನೋಡಿಲ್ಲ ಅಂತಿಲ್ಲ, ಎಲ್ಲರದು ನೋಡಿದ್ದೀವಿ.
ಹಾಂ
ಏನಕ್ಕೆ ಅಂದರೆ ಅದರಲ್ಲಿ ಏನಿದೆ ನಮ್ಮಲ್ಲಿ ಏನಿದೆ ನೋಡಬೇಕು.
ಹಾಂ
ಅದನ್ನು ಅವ್ರು ಹೇಳೋರು, ಯಾರನ್ನೂ ದ್ವೇಷ ಬೇಡ, ನೋಡೋಣ, ತಿಳ್ಕೊಬೇಕು. ಯಾಕೆಂದರೆ ರಾಜ್ಕುಮಾರ್ ಅವ್ರದನ್ನೇ ಇವರು ನಮ್ಮ ಚಿರಂಜೀವಿ ಮಾಡಿದ್ರು ಘರಾನ ಮಗಳು, ಅದನ್ನೂ ಹೋಗಿ ನೋಡಿದ್ವಿ ಹೆಂಗಿದೆ ಅಂದರೆ ಸ್ವಲ್ಪ ಅವ್ರು ಬದಲಾವಣೆ ಮಾಡ್ಕೊಂಡು ಈಗಿನ ಜನ್ರೇಷನ್ಗೆ ಹೆಂಗೆ ಬೇಕೋ ಹಂಗೆ ಮಾಡಿದರು.
ಹಾಂ. ಗರಣ ಮಗಳು. ಹಾಂ.
ಅದೇ ಗೋಪಾಲ್ ಟಾಕೀಸಲ್ಲೇ ಹೋಗಿ ಕ್ಯೂನಲ್ಲಿ ನಿಂತು 2 ಸರಿ ಟಿಕೆಟ್ ಇಲ್ಲದೆ ಬಂದು ಆಮೇಲೆ ನೋಡಿದ್ವಿ.
ಈ ಗರಣ ಮಗಳು ಅದು ಅನುರಾಗಲ್ಲಿತ್ತು ಪಿಕ್ಚರ್ ಡಬ್ಬಿಂಗು, ಅನುರಾಗಲ್ಲಿತ್ತು ಪಿಕ್ಚರ್ ಕಟೌಟು ಬಿದೋಗಿ ಸ್ವಲ್ಪ ಗಲಾಟೆ ಆಗಿತ್ತಂತೆ. ಅದು ನಿಮಗೆ?
ಅದು ಕಟೌಟ್ ಯಾಕೆ ಅಂದರೆ ಏನೋ ಇದಾಗಿ ಗ್ಲಾಸು ಎಲ್ಲ ಆವಾಗ ಭೂಮಿ ಶೇಕಾಯಿತು ಅಂತ ಕೆಲವ್ರು ಅಂತಾರೆ.
ಹಾಂ.
ಅದು ಪ್ರತ್ಯಕ್ಷವಾಗಿ ನೋಡಿದವ್ರು ಯಾರೂ ಇಲ್ಲ.
ಇಲ್ಲ.
ಅದು ಏನಾಗೋಯ್ತು ಅಂದರೆ ಊಹಾಪೂಹ, ಯಾರೋ ಬಂದು ಈ ಶ್ರೀರಾಮ್ಪುರದವರು ಕಟೌಟ್ ಬೀಳಿಸ್ಬಿಟ್ರು, ಗಾಳಿ ಆವಾಗ ಬಿರುಗಾಳಿ ಸ್ವಲ್ಪ ಗಾಳಿ ಅದು ಇದು ಆಗಿ ಅಪರ್ಣ ಥಿಯೇಟ್ರ್ ಹತ್ರ ಸ್ವಲ್ಪ ಜಾಗ ಇದು ಅಷ್ಟೊಂದು ಹಿಂದೆಗಡೆ ಸ್ಟ್ರಕ್ಚರ್ ಹಾಕೋಕ್ಕೆಲ್ಲ ಜಾಗ ಕಮ್ಮಿ.
ಹಾಂ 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 ಹಾಂ
ಆಮೇಲೆ ಇದು ನೂಕು ನುಗ್ಗಲಲ್ಲಿ ಗ್ಲಾಸು ಹೋಯ್ತು. ಗ್ಲಾಸ್ ಏನಕ್ಕೆ ಅಂದರೆ ಅವತ್ತೇನೋ ಸ್ವಲ್ಪ ಭೂಮಿ ಕಂಪಿಸ್ತು ಅಂತಲೂ ಹೇಳ್ಬಿಟ್ರು, ಥಿಯೇಟ್ರವರೆಲ್ಲ ಆಚೆ ಬಂದ್ಬಿಟ್ರು.
ಹಾಂ ಹಾಂ
ಆ ಟೈಮಲ್ಲಿ ಕಟೌಟ್ನ ಅದೇ ಟೈಮ್ಗೆ ಗಾಳಿಗೆ ಅದು ಬಿದ್ದೋಯ್ತಾ, ಯಾರೋ ಬಂದು ತಮಿಳರು ಬೀಳಿಸಿ ಹೋಗ್ಬಿಟ್ರು ಅಂತೇಳಿ ಅದೊಂದು ಹಬ್ಬಿಸ್ಬಿಟ್ರು ಎಲ್ಲ.
ಹಾಂ. ಆವಾಗ ಸ್ವಲ್ಪ ಗಲಾಟೆ ಆಗಿತ್ತು ಅಂತಲೂ ನಾನು ಕೇಳಿದೆ.
ಆಯಿತು ಆಯಿತು ಆಯಿತು, ಬೇಕಾದಷ್ಟು ಆಗೋಯ್ತು.
ಹಾಂ
ಯಾವಾಗ ಇವ್ರದ್ದು ಎರಡನೇ ಪಿಕ್ಚರ್ ಎರಡನೇ ರಿಲೀಸ್ ಆದಾಗ ಸೆಂಟ್ರಲ್ಲು ನಟರಾಜಾಗ ಹಾಕಿದ್ರೆ ಮಾತ್ರ ನಮಗೆ ಭಯನೇ.
ಹಾಂ ಹಾಂ
ಯಾಕಂದರೆ ಅಲ್ಲಿ ಗಲಾಟೆ ನಡೆದಿರೋದೇ ನಡೆದೇ ಇದೆ. ನ್ಯಾಯದೇವರು ಇರ್ಬೋದು, ಸೆಂಟ್ರಲಲ್ಲಿ ಸಿಪಾಯಿ ರಾಮು ಇರ್ಬೋದು, ಗಂಧದ ಗುಡಿ ಹಾಕಿದಾಗ ಅಲ್ಲಿ ಆ ಬೇಕು ಅಂತಲೇ ಬಂದ್ ಮಾಡಿದ್ದಾರೆ.
ಹಾಂ
ಆಮೇಲೆ ಅವ್ರು ಬಂದಾಗ್ಬಿಟ್ರು. ನಮ್ಮವರೆಲ್ಲ ಯಾವ ಸ್ಟ್ರಾಂಗ್ ಆದರೂ ಅಲ್ಲಿಂದ ಗಲಾಟೆ ಮಾಡೋದು ನಿಲ್ಲಿಸ್ಕೊಂಡ್ರು ಅವರು.
ಹಾಂ.
ಮುಂಚೆ ಬಂದು ಹಾರ ಎಲ್ಲ ಕಿತ್ತಾಕ್ಬಿಟ್ಟು ಹೋಗ್ಬಿಡೋರು ನಾವು ಥಿಯೇಟ್ರಲ್ಲಿ.
ಅಣ್ಣವ್ರ ಪಿಕ್ಚರ್ಗೆ.
ಹಾಂ, ನ್ಯಾಯದೇವರು ಎಲ್ಲ ಕಿತ್ತಾಕೊಟ್ಟೋಗ್ಬಿಟ್ಟಿದ್ರು ನಟರಾಜಲ್ಲಿ.
ಹಾಂ ಹಾಂ. ಈಗ ಈಗ ನೋಡಿ, ನೀವೇ ಹೇಳ್ತಾ ಇದ್ದೀರಾ ಅಣ್ಣವ್ರ ಪಿಕ್ಚರ್ ಆರ ಕಿತ್ತಾಕೋದು ಅಂತ.
ಹೌದು,
ಕೆಲವ್ರು ಹೇಳ್ತಾರೆ ಅಣ್ಣವರು ಅಭಿಮಾನಿಗಳು ದೌರ್ಜನ್ಯ ಮಾಡೋದು ಅಂತ. ಹಂಗಾರೆ ಇದು ದೌರ್ಜನ್ಯ ಆಗಲ್ವಾ ಹಂಗಾರೆ ಅಂತ?
ಅಲ್ಲ ದೌರ್ಜನ್ಯನೇ. ಅದನ್ನು ಎದುರಿಸಿದ ಮೇಲೆ ಅವ್ರು ಸುಮ್ಮನಾದ್ರಲ್ಲ, ಆಮೇಲೆ ಬಂದು ಅವರೇ ಜೊತೇಲಿ ನಮ್ಮವ್ರಿಗೆ ಗೊತ್ತು ಯಾವ ಏರಿಯಾದವ್ರು ಮಾಡ್ತಾರೆ ಅಂತ ನಮ್ಮವ್ರು ಎಲ್ಲ ಪತ್ತೆ ಹಚ್ಬಿಡೋರು.
ಹಾಂ ಹಾಂ ಹಾಂ
ಸ್ವತಂತ್ರ ಪಾಳ್ಯದಲ್ಲೂ ಹುಡುಗರಿದ್ದರು ಆವಾಗ.
ಹಾಂ
ಸ್ವತಂತ್ರ ಪಾಳ್ಯ ನಮ್ಮ ಈ ಜೋಗಿ ಸಿನಿಮಾಗೆ ಅವರೇ ಪ್ರೇರಣೆ.
ಹಾಂ
ಅಲ್ಲೊಬ್ಬ ದೊಡ್ಡ ಡಾನಿದ್ರು, ಅವನ ಹೆಸರು ಜೋಗಿನೇ.
ಹಾಂ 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 ಹಾಂ
ಅಲ್ಲಿ ಹಳ್ಳಿ ಮರ ಇಳಿದ್ರೆ ರೈಲ್ವೆ ಟ್ರ್ಯಾಕ್ ದಾಟಿದ ತಕ್ಷಣ ಅವನೇ ಅಲ್ಲೇ ಕೂತಿರೋನು.
ಹಾಂ
ಅಲ್ಲಿ ರಾಜ್ಕುಮಾರ್ ಅಭಿಮಾನಿಗಳೇ ಅಲ್ಲಿ ಇದ್ದವರು.
ಹಾಂ.
ಅವ್ರು ಯಾರು ಬಂದರು ಯಾರು ಹೋದರು ಎಲ್ಲ ಹಾಕ್ಕೊಡೋರು ಕರೆಕ್ಟಾಗಿ. ಆ ಶ್ರೀರಾಮ್ಪುರ ಗಲಾಟೆ ಆದರೆ ಅವನ ಹತ್ರಕ್ಕೆ ಹೋದರೆ ಎಲ್ಲ ಹೇಳೋರು, ಅವ್ನ ಕಂಡ್ರೆ ಭಯ ಇತ್ತು. ಸೇಮ್ ಏನು ಜೋಗಿ ಇದಿತ್ತು ಅವನು ಅದೇ ಅದು.
ಈ ರಾಜಣ್ಣವರೇ, ಈ 83 85ರಲ್ಲಿ ಗೋಕಾಕು ಚಳುವಳಿ ಆಯಿತು.
82, 83
ಹಾಂ, ಆಗ ನೀವು ಯಾವ ಥರ ಅದರಲ್ಲಿ ಪಾಲ್ಗೊಂಡಿದ್ರಿ?
ನಮ್ಮದು ಮಾಮೂಲಿ. ನಮ್ಮ ಒಂದು ಇವ್ರು ಹೇಳಿದರು ಮೊದಲೇ, ಯಾರೋ ನಮ್ಮ ಅಧ್ಯಕ್ಷರು, ಕಲ್ಲೊಡಿಬಾರ್ದು, ಕೂಗಾಡಬಾರ್ದು, ಮೌನವಾಗಿ ಉಪವಾಸ ಸತ್ಯಾಗ್ರಹ.
ಹಾಂ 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 ಹಾಂ
ಆ ಟೈಮಲ್ಲಿ ನಮ್ಮ ಮರಿಯಪ್ಪನಪಾಳ್ಯ, ಇವತ್ತು ಗಾಯತ್ರಿ ದೇವಿ ಪಾರ್ಕ್ ಇದೆ, ಮರಿಯಪ್ಪನಪಾಳ್ಯ ಪಾರ್ಕ್.
ಹಾಂ. ಹೌದು ಹೌದು. ಹಾಂ
ಆವತ್ತು ನಮ್ಮ MS Umesh ಅವರು, ಸುಂದರಕೃಷ್ಣ ಅರಸು, ಯಾರಾದರೂ ಒಬ್ಬರು ಇರಬೇಕು ಸ್ಟಾರ್ ನಟರು ಅಂತ ನಾವು ಹೋಗಿ ಕೇಳ್ಕೊಂಡ್ವಿ.
ಹಾಂ ಹಾಂ
ಪಾಪ ಓಡಿ ಬಂದರು.
ಹಾಂ ಹಾಂ
ಆಟೋದಲ್ಲಿ ಕರ್ಕೊಂಬಂದು ಇವತ್ತು ರಾಜಾಜಿನಗರ ಪೊಲೀಸ್ ಸ್ಟೇಷನಲ್ಲಿ ಆ ದಾಖಲೆ ಇದೆ.
ಹಾಂ ಹಾಂ ಹಾಂ
ಅರೆಸ್ಟ್ ಮಾಡ್ಕೊಂಡೋದ್ರು. ಏ ನಮ್ಮ ಶೂಟಿಂಗ್ ಹೋಗ್ಬೇಕಪ್ಪ ಅಂದರು. ಸರ್ ನಿಮ್ಮಿಬ್ಬರು ಬೇಡ, ಅವ್ರನ್ನ ಬಿಟ್ಬಿಡಿ ಅಂತೇಳಿ ನಾವು ಹೋದ್ವಿ.
ಹಾಂ
ಅಲ್ಲಿಂದ ಕೋರ್ಟಿಗೆ ಕರ್ಕೊಂಡೋದ್ರು.
ಹಾಂ
ಏನಾರು ಗಲಾಟೆ ಮಾಡಿದ್ರು, ಇಲ್ಲ ಸರ್ ಕೂತಿದ್ರು, ಇದು ಸತ್ಯಾಗ್ರಹ ಕೂತಿದ್ವಿ, ಇವ್ರು ಕರ್ಕೊಂಬಂದರು.
ಹಾಂ.
ಹೌದಾ, ಏ ಹಂಗೆಲ್ಲ ಮಾಡಬಾರ್ದ್ರಿ, ಸತ್ಯಾಗ್ರಹ ಇದ್ದರೆ ಅವರಿಗೆ ನೀವು ತಿಳಿ ಹೇಳಿ ಅಲ್ಲಿ ಪೊಲೀಸ್ ಹಾಕಬೇಕು ಅಂದರು.
ಹ್ಞೂ.
ಸರ್ ಹಂಗಾದರೆ ಅಲ್ಲಿ ಜಾಸ್ತಿ ರಾಜ್ಕುಮಾರ್ ಅಭಿಮಾನಿಗಳು ಜನ ಜಾಸ್ತಿ ಆಗ್ತಾ ಬಂದರು, ಅದಕ್ಕೆ ಇವ್ರನ್ನ ಇಬ್ಬರಿಸಿ ಕರ್ಕೊಂಬಂದೆ ಅಂದರು.
ಹಾಂ
ಪಾಪ ಜಡ್ಜು ಕೇಳಿದ್ರು, ನಿಮ್ಗೇನೋ ತೊಂದರೆ ಕೊಟ್ರ ಅಂದರು.
ಹಾಂ
ಇಲ್ಲ ಸರ್, ಕರ್ಕೊಂಡೋದ್ರು, ಮತ್ತು ಇಲ್ಲಿ ಕರ್ಕೊಂಬಂದ್ಬಿಟ್ರು ಅಂದರು.
ಹಾಂ
ಅದೊಂದು ಪಾಪ ಅವ್ರನ್ನ ಬೈಲಿಲ್ಲ. ಹೇಳಿದ್ರು, ಏನಾದ್ರು ತೊಂದರೆ ಕೊಟ್ಟರೆ ಹೇಳ್ರಿ, ಅವ್ರು ಇನ್ಸ್ಪೆಕ್ಟ್ರನ್ನ ಇದು ಮಾಡಿಬಿಡ್ತೀನಿ ಅಂದರು.
ಹಾಂ.
ಏನು ಮಾಡಲಿಲ್ಲ ಸಾರ್, ಒಳಗೆ ಕರ್ಕೊಂಡೋದ್ರು, ಎಲ್ಲ ತಿಂಡಿ ಕೊಡಿಸಿದ್ರು, ಕೋರ್ಟಿಗೆ ತಂದು ಬಿಟ್ಟರು.
ಆಗ ಪೊಲೀಸ್ ಇಲಾಖೆನೂ ಸಹ ಸಪೋರ್ಟ್ ಮಾಡ್ತಿತ್ತು ಅಂತ.
ಫುಲ್ಲಿತ್ತು.
ಹಾಂ
ಯಾಕೆಂದರೆ ಒಂದೇ ಒಂದು ಸಣ್ಣ ಉದಾಹರಣೆ, ಕೆರಳಿದ ಸಿಂಹಗೆ 81ರಲ್ಲಿ ಇದ್ದಕ್ಕಿದ್ದಂಗೆ ರಿಲೀಸ್ ಆದವು.
ಹಾಂ,
ಎಲ್ರಿಗೂ ಕೆಲವು ಅಭಿಮಾನಿಗಳಿಗೆಲ್ಲ ಗೊತ್ತು.
ಹೌದು ಗೊತ್ತು. ಹಾಂ ಹಾಂ, ಹೌದು.
ಡೇಟ್ ಹಾಕಿ ಡೇಟ್ ಹಾಕಿ ಹಾಕಲೇ ಇಲ್ಲ.
ಡೇಟ್ ಹಾಕಿ. ಹಾಂ, ಹಾಕ್ಲೇ ಇಲ್ಲ.
ಕಪಾಲಿಲ್ಲಿ ನಾವು ನೋಡಬೇಕು ಅಂತ, ಅಲ್ಲೇ ನೋಡಬೇಕು ಅಂತ ಭಾಳ ಆಸೆ ಇತ್ತು.
ಹಾಂ
ಎರಡು ಸರಿ ಹೋಗಿ ಟಿಕೆಟು ನಿಂತು ಓಡಿ ಬಂದ್ಬಿಟ್ವಿ, ರಿಲೀಸ್ ಇಲ್ಲ.
ಹಾಂ
ಗೀತಾಂಜಲಿ ಈ ಕುಲಪುತ್ರನೋ ಯಾರ್ದೋ ಶಂಕರ್ನಾಗ್ದು ಒಂದು ಪಿಕ್ಚರು, ರಸ್ತೆ ರಾಜನೋ ಕುಲ ಎರಡರಲ್ಲಿ ಒಂದು ಗೀತಾಂಜಲಿಲಿ ಸಿನಿಮಾ ನೋಡ್ತಾಯಿದ್ವಿ.
ಹಾಂ ಹಾಂ
ಇಂಟರ್ವೆಲ್ ಬಿಟ್ಟಾಗ ಈಚೆ ಬಂದರೆ ಪೋಸ್ಟರ್ ಅಂಟಿಸ್ತಾವನೆ, ಯಾರ್ದು ಇದು ನಮ್ಮ ಕೆರಳಿದ ಸಿಂಹದು.
ಹಾಂ. ಕೆರಳಿದ ಸಿಂಹ. ಹಾಂ
ಏ ಏನು ಗುರು ನಿಜಾನ ಅಂದ್ವಿ ಅವನ್ನ.
ಹಾಂ
ಅಲ್ಪ ಏ ಹ್ಞೂ ರೀ, ಡೇಟ್ ಅನೌನ್ಸ್ ಆಗೋಯ್ತು.
ಹಾಂ
ಪಿಕ್ಚರೇ ಬಿಟ್ಟು ಹೊರ್ಟೋದ್ವಿ. ಶ್ರೀರಾಮ್ಪುರಕ್ಕೆ ಹೋಗಿ ಅಲ್ಲಿ ಇವತ್ತು ರಾಜ ಅಂತ ಇದ್ದಾನೆ, ರಾಜ ಮಿಲ್ಗೆ ಹೋಗ್ತಿದ್ರು ಸುಮಾರು ಜನ, ಒಬ್ಬ ರವಿ ರಾಜ, ಒಂದು 5-6 ಜನ ಹುಡುಗರು.
ಹಾಂ ಹಾಂ ಹಾಂ
ಜಗ್ಗೇಶ್ ಮನೆ ಎದುರು ಚೌಡೇಶ್ವರಿ ದೇವಸ್ಥಾನದ ಹಿಂದೆ ಅಲ್ಲಿ ಸ್ಟಾರ್ ಮಾಡೋಕ್ಕೆ ರೆಡಿ ಮಾಡಿದ್ವಿ.
ಹಾಂ, ಹೌದು. ಹಾಂ ಹಾಂ
ಇನ್ನೆಲ್ಲೂ ಮಾಡೋದು ಬೇಡ, ಅಲ್ಲಿಂದನೇ ಹೋಗೋಣ ಒಂದು ಸರಿ ಶ್ರೀರಾಮ್ಪುರದಲ್ಲಿ ಒಂದು ಇದಾಗಬೇಕು ಅಂತ.
ಹಾಂ
ಅಲ್ಲಿ ಮೂಲೆ ಸೇರ್ತಿದ್ದು ಹೋಟ್ಲಿತ್ತು ಒಂದು ಮೊದಲು.
ಹಾಂ
ಆಮೇಲೆ ಹೋಗಿ ಹೌದಾ ರಿಲೀಸಾ, ಭಾನುವಾರಕ್ಕೆ ಮೆರವಣಿಗೆ ಇಕ್ಕೊಂಬಿಡೋಣ ಅಂತೇಳಿ ಎಲ್ಲ ಅವ್ರವ್ರ ಥಿಯೇಟ್ರಿಗೆ ಹೋಗಿ ಆವಾಗಲೇ ಓಡೋದ್ರು ಸೈಕಲ್ ಎತ್ಕೊಂಡು.
ಹಾಂ
ನಾವು ನವರಂಗ್ ಬಂದ್ವಿ, ಅವ್ರು ಅಲ್ಲಿ ಹೋದರು, ಟಿಕೆಟ್ ಇಸ್ಕೊಂಡು ಪಿಕ್ಚರ್ ನೋಡಿದ್ವಿ. ಭಾನುವಾರ ಮೆರವಣಿಗೆ ಅಲ್ಲಿ ಚೌಡೇಶ್ವರಿ ದೇವಸ್ಥಾನದಿಂದ ಪ್ರಾರಂಭ, ಶ್ರೀರಾಮ್ಪುರ ಒಳಕ್ಕೆ ಹೋದ್ವಿ.
ಹಾಂ ಹಾಂ,
ಆ ಕೆಳಗಡೆ ಇಳಿದು ಹೋದರೆ ಇವಾಗ ಸ್ನೇಹಜೀವಿ ಸಂಘ ಮಾಡ್ಕೊಂಡವರಲ್ಲಿ ಅಲ್ಲಿ ತಿರುಗ್ತಿದ್ದಂಗೆ ಸ್ವಲ್ಪ ಗಲಾಟೆ ಶುರುವಾಯಿತು.
ಹೌದು ಹೌದು.
ಗಲಾಟೆ ಅಂದರೆ ಅಡ್ಡ ಹಾಕಂಗೆ, ಇಲ್ಲಿ ಹೋಗ್ಬಾರ್ದು, ಇದು ಹಂಗೆ ಹಿಂಗೆ ಅಂತ.
ಹಾಂ ಹಾಂ ಹಾಂ
ಪೊಲೀಸವ್ರು ಬಂದರು.
ಹಾಂ
ಕನ್ನಡ, ನೀವು ಕನ್ನಡ ನಮ್ಮ ಮುಂದೆ ಕನ್ನಡ ಮಾತಾಡ್ರಿ, ನಮ್ಮ ಹುಡುಗರಿದ್ದರೆ.
ಹಾಂ ಹಾಂ
ಅದು ಬಿಟ್ಟು ಅವನು ಯಾವನಾರ ಬೇರೆ ಮಾತಾಡಿದ್ರೆ ನಾವು ನೋಡ್ಕೊತೀವಿ, ನಮ್ಮವ್ರು ಹಿಡ್ಕೊಂಡಿದ್ದ ತಕ್ಷಣ ನೀವು ಕನ್ನಡದಲ್ಲಿ ಮಾತಾಡ್ರಿ ಅಂದ್ಬಿಟ್ಟು ಬಂದರು.
ಹಾಂ ಹಾಂ ಹಾಂ.
ಅವ್ರನ್ನ ಹಿಡ್ಕೊಂಡು ಚೆಂದಾಗಿ ಬಾರಿಸಿದ್ರು ಅಡ್ಡ ಮಾಡಿದವ್ರನ್ನ.
ಪೊಲೀಸರು. ಹಾಂ
ಆಮೇಲೆ ಹೋದ್ವಿ ದೇವಿ ಟಾಕೀಸ್ವರೆಗೂ ಮೆರವಣಿಗೆ ಹೋಯ್ತು.
ಹಾಂ
ರೌಂಡ್ ಹಾಕ್ಕೊಂಡು ಆ ಕಡೆಯಿಂದ ಬಂದು ನಮ್ಮ ಆಂಜನೇಯ ದೇವಸ್ಥಾನ ಹಂಗೆ ನುಗ್ಗಿ ಬಿಡಿದ ಮೇಲೆ ಬಂದು ಗೀತಾಂಜಲಿಗೆ ಬಂದ್ವಿ.
ಹಾಂ. ಹಾಂ, ಗೀತಾಂಜಲಿ. ಹಾಂ
ಅವತ್ತು ಶ್ರೀರಾಮ್ಪುರ ಎಲ್ಲ ಮೆರವಣಿಗೆ ಪೊಲೀಸರು, ಅವತ್ತು ಯಾರೋ ಒಬ್ಬರು ಇನ್ಸ್ಪೆಕ್ಟ್ರು, ಪಾಪ ಅವ್ರ ಹೆಸರು ಮರೆತೋಯ್ತು, ಭಾಳ ಸಪೋರ್ಟ್ ಕೊಟ್ಟರು.
ಹಾಂ. ಅಂದರೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದರು.
ಕೊಟ್ಟರು.
ಹಾಂ
ಹೇಳಿದ್ರು, ನೀವೇನಾರ ಯಾರನ್ನ ಹಿಡ್ಕೊಂಡ್ರೆ ಕನ್ನಡದಲ್ಲಿ ಮಾತಾಡ್ಬಿಡ್ರಿ, ಬೇರೆ ಒಂದು ನಮಗೆ ಗೊತ್ತಾಗ್ಬಿಡ್ತೈತೆ ಇಲ್ಲಿರೋರು ಅಂದರು.
ಹಾಂ ಹಾಂ
ಆಯ್ತು ಸರ್ ಅಂತೇಳಿ ನೀವೇನು ಹೆದರ್ಕೊಂಬೇಡಿ, ನಾವಿರ್ತೀವಿ ಅಂತ ಫುಲ್ ಮೆರವಣಿಗೆ ಮುಗಿಯೋವರೆಗೂ ಜೊತೇಲಿ ಬಂದು ಬಿಡಿದು ಮಲ್ಲೇಶ್ವರಂ ಬಿಡಿದು ಹತ್ತಿಸಿ ಅವ್ರು ಹಿಂದಕ್ಕೆ ಹೋದರು.
ಹಾಂ. ಇವಾಗ ಆ ಗೋಕಾಕು ಚಳುವಳಿ ಮಾಡಿದ್ರ ಮೇಲೇ ಕನ್ನಡಕ್ಕೆ ಒಂದು ಶಕ್ತಿ ಬಂತು.
ಹೌದು ಹೌದು
ಕನ್ನಡಕ್ಕೆ ಅಣ್ಣವರು ಮತ್ತು ಅಣ್ಣವ್ರ ಅಭಿಮಾನಿಗಳಿಂದನೇ ಇವತ್ತು ಕನ್ನಡ ಬದುಕಿದೆ.
ಹೌದು.
ಇದಕ್ಕೆ ನಿಮ್ಮ
ಅದಂತೂ 100ಕ್ಕೆ 100 ಸತ್ಯನೇ.
ಹಾಂ
ಯಾಕಂದರೆ ಆವಾಗ ಅಲ್ಲಿವರೆಗೂ ಸ್ವಲ್ಪ ಎಲ್ಲ ಬೇಕಾಬಿಟ್ಟಿ ಚಳುವಳಿಗಳು ಮಾಡೋರು.
ಹಾಂ
ಈ ಪಾಪ ಸಾಹಿತಿಗಳು ಮಾತು ಯಾರೂ ಕೇಳ್ತಿರ್ಲಿಲ್ಲ.
ಹಾಂ.
ಚಿದಾನಂದ ಮೂರ್ತಿಗಳು, ಇವರು ನಮ್ಮ ಇವರು ಅವ್ರು ಯಾರು ನಮ್ಮ ಬರಗೂರವರು, ಇವರೆಲ್ಲ ಅದನ್ನು ಒಂದು ಟೀಮ್ ಮಾಡ್ಕೊಂಡಾಗ ಪಾಟೀಲ್ ಪುಟ್ಟಪ್ಪವರು, ಚಿದಾನಂದ ಮೂರ್ತಿಯವರೇ ಅದಕ್ಕೆ ಅಧ್ಯಕ್ಷರಾಗಿದ್ದರು.
ಪಾಟೀಲ್ ಪುಟ್ಟಪ್ಪ ಅವರು.
ಅವರು ರಾಜ್ಕುಮಾರ್ ಅವ್ರನ್ನ ಹೆಂಗೆ ಕರೆಯೋದು, ಅಯ್ಯಪ್ಪ ತುಂಬ ಪಾಪ್ಯುಲರ್ ಅವರೇ, ಬರ್ತಾರಾ ಇಲ್ವೋ ಅಂತ ಭಯ ಪಟ್ಕೊಂಡು ಹೋಗಿ ಅವ್ರನ್ನ ಯಾರೋ ಒಂದು ಬೇಡಿಕೆ ಇಟ್ಟು ಕಳಿಸಿದ್ರು. ಅವರು ಕನ್ನಡದಲ್ವಾ, ನಾನು ಬರದೇ ಇದ್ದರೆ ನಾನು ಇಲ್ಲಿದ್ದು ಏನು ಪ್ರಯೋಜನ ಅಂತ ಒಳಗಿಂದನೇ ಎಲ್ಲ ಮೀಟಿಂಗಾಗಿ ಮೊದಲೇ ಹೇಳ್ಬೇಡಿ ಬರ್ತಾರೆ ಅಂತ, ನಾನು ಬರ್ತೀನಿ ಅಂತ ಅನೌನ್ಸ್ ಮಾಡಿದ್ರು.
ಹಾಂ
ಅವ್ರು ಬಂದಮೇಲೆ ನಮ್ಮ ಅಧ್ಯಕ್ಷರ ಮಾರ್ಗದರ್ಶನದಲ್ಲಿ ಅವ್ರವ್ರ ಏರಿಯಾದಲ್ಲಿ ನಾವು ಮಾಡಬೇಕಷ್ಟೆ, ಇಲ್ಲಿ ಅಲ್ಲಿ ಅಲ್ಲೆಲ್ಲಿ ಏರಿಯಾದಲ್ಲಿ ಏನು ಮಾಡಬೇಕು ಅಷ್ಟನ್ನೇ ಮಾಡ್ಕೊಂಡೋಗಿ ಆ ಜಾಥಾಯಿಂದ ಅವ್ರಿಗೆ ಒಂದು ಕರ್ನಾಟಕದ ಸಪೋರ್ಟ್ ಎಲ್ಲ ಸಿಕ್ತು ಅವ್ರಿಗೆ. ಲಾಸ್ಟಲ್ಲಿ ಒಂದೇ ಒಂದು ನಾವು ಬರೋಕ್ಕಾಗಲಿಲ್ಲ, ನಾವು ಆವಾಗ ಎಲ್ಲಿ ಮನೇಲಿ ಬಿಡ್ತಿರಲಿಲ್ಲ.
ಹಾಂ
ಒಂದೇ ಒಂದು ಗೌರಿಬಿದ್ನೂರ್ಗೆ ಹೋದಾಗ ಗೋವಿಂದಣ್ಣವರು ಸಿ ಜಯರಾಮ್ ಮನೆಯಿಂದ ಅದೊಂದು ಊರು ಉಳಿದ್ಬಿಟ್ಟಿದೆ, ಬರಂಗಿದ್ರೆ ಬನ್ನಿ ಅಂದರು.
ಹಾಂ ಹಾಂ
ಯಾರು ಕುಳ್ಳಾಶ ಅಂತವರು ಜಯರಾಮಣ್ಣ, ಇವರು ಗೋವಿಂದಣ್ಣವರು.
ಹಾಂ ಹಾಂ
ನಾವು ಆವಾಗ ನಿಮ್ಮ ಮಲ್ಲೇಶ್ವರ ವಿಜಯ ಟ್ರಾವೆಲ್ಸಲ್ಲಿ ಒಂದು ಅಂಬಾಸಿಡರ್ ಕಾರ್ ಮಾಡ್ಕೊಂಡು ಒಂದರಲ್ಲಿ 7 ಜನ ಹೋಗಿದ್ದೀವಿ ಒಂದು ಕಾರಲ್ಲಿ, ದೊಡ್ಡಬಳ್ಳಾಪುರ ಮಾರ್ಗವಾಗಿ ಗೌರಿಬಿದ್ನೂರು, ಅದೊಂದೇ ಉಳಿದಿದ್ದ ಜಾತ.
ಹಾಂ. ಒಂದು ಕಾರಲ್ಲಿ 7 ಜನ. ಹಾಂ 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 ಹಾಂ
ಅದು ಮುಗಿಸ್ಕೊಂಡು ಬಂದಾಗ ಕುಳ್ಳಾಶ ಅಂತವರು ಪಾಪ ನಿಮ್ಮ ಆಸೆ ತೀರ್ಥ ಅಂದರು.
ಹಾಂ
ನಾವು ಊರೆಲ್ಲ ಸುತ್ತಕ್ಕಾಗಲ್ಲ, ತಿಂಗ್ಳುಗಟ್ಟಲೆ ಮನೇಲಿ ಬಿಡ್ತಿರ್ಲಿಲ್ಲ, ಅದೊಂದು ಕಾರು ಬರ್ರಿ ಅಂತೇಳಿ ಅಲ್ಲಿ ಕರ್ಕೊಂಡೋದ್ರು.
ಹಾಂ
ಅದೊಂದು ನೋಡಿದ್ವಿ ಅವ್ರ ಜೊತೆ. ಅದರಿಂದ ಅದು ಒಂದು ಶಕ್ತಿ ಬಂದ್ಬಿಡ್ತು ಅವಾಗ.
ಹಾಂ.
82ರಲ್ಲಿ ಹೋರಾಟ ಆಯಿತು, 83ರಲ್ಲಿ ಸರ್ಕಾರದಿಂದ ಅನುಮೋದನೆ ಸಿಕ್ತು, ಗೋಕಾಕ್ ವರದಿ ಜಾರಿ ಬರಲಿ ಅಂತ ಇದಾಯಿತು. ಅಲ್ಲಿಂದ ಆಚೆಗೆ
ಆಗ ಸರ್ಕಾರನೇ ಬಿದ್ದೋಯ್ತು, ಮತ್ತೆ ರಾಮಕೃಷ್ಣ ಸರ್ಕಾರ ಬಂತು.
ಹೌದು ಹೆಗ್ಡೆಯವರು ಬಂದರು.